ಆಯುಷ್ ಟಿವಿ ನಿಮಗಾಗಿ ಹೊತ್ತು ತರುತ್ತಿದೆ ಸಾಂಸ್ಕೃತಿಕ ಸಮಾಗಮದೊಂದಿಗೆ ಸ್ವಾದಿಷ್ಟ ಭರಿತ ಮಾವು ಹಾಗೂ ಹಲಸಿನ ಮೇಳ. ನೂತನ ಸಂವತ್ಸರದ ಪ್ರಥಮ ಫಲ ವಿವಿಧ ತಳಿಯ ಮಾವು ಹಲಸು ಒಂದೇ ಸೂರಿನಡಿ ರೈತರಿಂದ ನೇರವಾಗಿ ಖರೀದಿಸುವ ಸುವರ್ಣಾವಕಾಶ. ನೈಸರ್ಗಿಕವಾಗಿ ಬೆಳೆದಂತಹ ತಾಜಾ ಮಾವು ಹಾಗೂ ಹಲಸಿನ ಹಣ್ಣಿನ ಪಾನೀಯ, ಮಾವಿನ ಹೋಳಿಗೆ, ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಜ್ಯೂಸ್ ಹಾಗೂ ಹಲಸಿನ ಹಣ್ಣಿನ ವಿವಿಧ ತಿನಿಸುಗಳು ನಿಮಗಾಗಿ. ಸ್ವಾದಮಯ ತಿನಿಸುಗಳನ್ನು ಸವಿಯುವುದರೊಂದಿಗೆ ಅತ್ಯಾಕರ್ಷಕ ಮಳಿಗೆಗಳ ವೀಕ್ಷಣೆ ಸಾಧ್ಯ. ಬನ್ನಿ, ರುಚಿಕರ ಸ್ವಾದದೊಂದಿಗೆ ಸಾಂಸ್ಕೃತಿಕ ಸೊಬಗನ್ನೂ ಕಣ್ತುಂಬಿಕೊಳ್ಳಿ. ಈ ಎಲ್ಲ ವಿಶೇಷತೆಯೊಂದಿಗೆ ದ್ವಾದಶ ಜ್ಯೋತಿರ್ಲಿಂಗಗಳ ಅನಾವರಣ, ಬ್ರಹ್ಮಕುಮಾರೀಸ್ ಅವರ ಸಹಭಾಗಿತ್ವದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳು, ಅಮರನಾಥ ಪುಣ್ಯಕ್ಷೇತ್ರದ ರೂಪಕ ದೃಶ್ಯ ವೈಭವ, ಆರೋಗ್ಯದ ಜಾಗೃತಿ ಮೂಡಿಸುವ 45 ಅಡಿಗಳ ಕುಂಭಕರ್ಣ ವಿಗ್ರಹ ವೀಕ್ಷಣೆಯೂ ಸಾಧ್ಯ. ವಸುಧೈವ ಕುಟುಂಬಕಂ ವಿಚಾರಧಾರೆ ಹಾಗೂ ಚೈತನ್ಯ ದೇವಿ ದೃಶ್ಯಾವಳಿಯ ವಿಶೇಷ ನೇರ ಪ್ರಸಾರ ಇದೇ ಏಪ್ರಿಲ್ 11ರಿಂದ 14ರವರೆಗೆ.
ಹಲವಾರು ಆಧ್ಯಾತ್ಮಿಕವಾದಂಥದ್ದು ಮತ್ತು ಆರೋಗ್ಯ ದೃಷ್ಟಿಯಿಂದ ಆಹಾರ ಪದ್ಧತಿ ಇರಬೇಕು ಅಥವಾ ವಿಹಾರ ಇರ್ಬೋದು, ಇವೆಲ್ಲ ವಿಷಯಗಳು ಒಳಗೊಂಡಂತೆ 4 ದಿವಸ ನಾವು ಬೃಹತ್ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಆಯುಷ್ ವೈದ್ಯರು, ಕರ್ನಾಟಕ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ನೋಂದಾಯಿತ ಆಯುಷ್ ವೈದ್ಯರು ದಯವಿಟ್ಟು ಇದರಲ್ಲಿ ಭಾಗವಹಿಸಬೇಕು.
ಸ್ಥಳ: ಗೇಟ್ ನಂಬರ್ 6, ಗ್ರ್ಯಾಂಡ್ ಕಾಸಲ್, ಅರಮನೆ ಮೈದಾನ, ಬೆಂಗಳೂರು. ಸರ್ವರಿಗೂ ಆದರದ ಸುಸ್ವಾಗತ. ಉಚಿತ ಪ್ರವೇಶ.